ರಾಶಿಗಳಲ್ಲಿ ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿ ಧನುರ್ಲಗ್ನ. ಧನುರ್ರಾಶಿಯ ವರ್ಷ ಭವಿಷ್ಯತ್ತನ್ನ ತಿಳಿಸೋದಾದ್ರೆ ಧನುರ್ರಾಶಿಯಲ್ಲಿರ್ತಕ್ಕಂಥವ್ರು ತಾವು ಸ್ವಲ್ಪ ಜೋಪಾನವಾಗಿರ್ಬೇಕು. ಅಂದ್ಕೊಂಡಿರ್ತಕ್ಕಂಥ ಎಲ್ಲಾ ಕೆಲಸಗಳನ್ನ ಕಾರ್ಯಸಿದ್ಧಿಪಡಿಸ್ಕೊಳ್ಳಿಕ್ ಆಗೋದಿಲ್ಲ. ಸ್ವಲ್ಪ ನೆಗೆಟಿವಿಟಿಯನ್ನ ಅನುಭವಿಸ್ತಕ್ಕಂಥವ್ರು ಇರ್ತೀರಿ, ಮಾನಸಿಕವಾಗಿ ಕುಗ್ತಕ್ಕಂಥವ್ರು ಇರ್ತೀರಿ, ನಿಂದನೆಗೆ ಒಳಗಾಗ್ತಕ್ಕಂಥವ್ರು ಇರ್ತೀರಿ, ಅವಮಾನಗಳಿಗೆ ಒಳಗಾಗ್ತಕ್ಕಂಥವ್ರು ಇರ್ತೀರಿ. ಸ್ವಲ್ಪ ಜೋಪಾನ. ಮಾಡೋ ಏನೇ ಒಂದು ಕೆಲಸ ಇದ್ರೂ ಕೂಡ ಬೇರೆಯವರು ಅದಕ್ಕೆ ಅದರ ಒಂದು ಪ್ರಶಂಸೆಯನ್ನ ಮಾಡೋ ರೀತಿನಲ್ಲಿ ಎಲ್ಲೋ ಒಂದ್ ಕಡೆ ಎಲ್ಲೋ ನೆಗೆಟಿವ್ ಆಗಿ ಪ್ರಶಂಸೆಯನ್ನ ಮಾಡ್ತಕ್ಕಂಥದ್ದಾಗ್ಲಿ, ಏ ನೀನ್ ಮಾಡಿರ್ತಕ್ಕಂಥ ಕೆಲಸ ಏನಂತ ದೊಡ್ಡದಲ್ಲ ಬಿಡಪ್ಪ, ಇಲ್ಲ ನೀನ್ ಮಾಡೋ ಕೆಲಸ ಏನಂತ ಹೇಳ್ಕೊಳ್ಳೋ ಅಂತ ಮಟ್ಟಿಗಿಲ್ಲ, ಇಲ್ಲ ನೀನ್ ಈ ಕೆಲಸ ಮಾಡಬೇಡ ನೀನು ಹಾಳಾಗ್ತೀಯ, ಇಲ್ಲ ನೀನ್ ಈ ಕೆಲಸ ಮಾಡಬೇಡ ನಿನಗೆ ಸಮಂಜಸ ಅನ್ಸಲ್ಲ, ಅವೆಲ್ಲ ತಲೆಗೆ ಹಾಕೋಬಾರ್ದು. ಆಡೋರು ಸಾವಿರ ಆಡ್ತಾರೆ, ಅವ್ರು ಆಡೋ ತಕ್ಕನಂಗೆ ನಮ್ ಜೀವನ ಆಗೋಗ್ಬಿಟ್ರೆ ನಾವು ಜೀವನ ಮಾಡೋದಕ್ಕಾಗೋದಿಲ್ಲ. ಯಾವಾಗ ನಾವು ನಮ್ಮ ಸ್ವಂತ ನಿರ್ಧಾರವನ್ನು ತಗೊಳ್ಳೋದು, ಯಾವಾಗ ನಾವು ನಮ್ಮ ಸ್ವಂತ ತೀರ್ಮಾನವನ್ನು ತಗೊಳ್ಳೋದು, ನಿಮ್ಮ ನಿರ್ಧಾರ ನಿಮ್ಮ ತೀರ್ಮಾನ. ಒಂದು ವಿಚಾರ ಹೇಳ್ತೀನಿ, ಒಬ್ಬ ಮನುಷ್ಯ ಯಾವತ್ತೂ ತನ್ನ ಕ್ಯಾರೆಕ್ಟರ್ ಅನ್ನ ಬಿಟ್ಟು ಬದುಕಬಾರ್ದು. ತನ್ನದು ಎಂಬತಕ್ಕಂಥದ್ದು ಏನಿದೆ ಅದನ್ನ ಬಿಟ್ಟು ಯಾವತ್ತೂ ಬದುಕಬಾರ್ದು. ಯಾವಾಗ ಕ್ಯಾರೆಕ್ಟರ್ ಅನ್ನ ಬಿಟ್ಟು ಬದುಕ್ತಾನೋ ಮನುಷ್ಯ, ನೀವು ತಾವು ನಡೆಸ್ತಾ ಇರ್ತಕ್ಕಂಥ ಜೀವನದಲ್ಲಿ ಸ್ವಾರಸಕತೆನ ಕಳ್ಕೊಂಡ್ಬಿಡ್ತೀರಿ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸಂತೋಷದ ಕ್ಷಣಗಳನ್ನೇ ಕಳ್ಕೊಂಡ್ಬಿಡ್ತೀರಿ. ಬೇರೆಯವ್ರಿಗೋಸ್ಕರ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಂತ ನಿರ್ಣಯವನ್ನ ತಗೊಳ್ಳಿ. ಪ್ರತಿಯೊಬ್ಬರ ಮೇಲೆ ಡಿಪೆಂಡೆನ್ಸಿಯನ್ನ ಕ್ರಿಯೇಟ್ ಮಾಡ್ಕೊಳ್ತೀರಿ, ಸಮಸ್ಯೆಗಳನ್ನ ಉಂಟು ಮಾಡ್ಕೊಳ್ತೀರಿ. ಸ್ವಂತ ನಿರ್ಣಯವನ್ನ ತಗೊಳ್ಳಿ, ಸ್ವಂತ ತೀರ್ಮಾನವನ್ನ ತಗೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ಈ ವರ್ಷದ ಭವಿಷ್ಯತ್ತಲ್ಲಿ ತಿಳಿಸೋದಾದ್ರೆ ಸ್ವಲ್ಪ ಕೋರ್ಟು ಕಚೇರಿ ಸ್ಟೇಷನ್ ಮೆಟ್ಲತ್ತತಕ್ಕಂಥದ್ದಿರುತ್ತೆ. ಸ್ವಲ್ಪ ಜೋಪಾನ. ಧನುರಾಶಿನಲ್ಲಿರ್ತಕ್ಕಂಥವ್ರು ಹಾಕೋ ಪ್ರತಿಯೊಂದು ಹೆಜ್ಜೆಲ್ಲೂ ಕೂಡ ಭಗವತಿಯನ್ನ ಪ್ರಾರ್ಥನೆಯನ್ನ ಮಾಡಿ ಧರ್ಮ ಮಾರ್ಗವಾಗಿರ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮ ಮಾರ್ಗವಾಗಿ ತಾವು ಹಾಕ್ತಕ್ಕಂಥ ಹೆಜ್ಜೆಯನ್ನು ಹಾಕಿದ್ದೆ ಆದ್ರೆ ಒಳಿತನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಸ್ವಲ್ಪ ಭಕ್ತಿ ಅನ್ನೋದು ಜಾಸ್ತಿ ಬೇಕು. ಎಲ್ಲೋ ಒಂದ್ ಕಡೆ ದೇವರು ದಿಂಡ್ರು ಎಂಬತಕ್ಕಂಥದನ್ನ ಪಕ್ಕದಲ್ಲಿಟ್ಟು ನನ್ನದೇ ಆಗಿರ್ತಕ್ಕಂಥ ಒಂದಿಷ್ಟು ಆಲೋಚನೆಯಲ್ಲಿ ಉದ್ದಟತನವಾಗಿ ಮುಂದುವರಿತೀರಿ. ಏನೇ ಆದ್ರೂ ಕೂಡ ನಾವೆಲ್ಲರೂ ಕೂಡ ಭಗವಂತನ ಮಕ್ಕಳು, ಪರಮೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ ಧನುರಾಶಿನಲ್ಲಿರ್ತಕ್ಕಂಥವ್ರು. ಹಾಗಾಗಿ ತಾವು ಉದ್ಯೋಗ ಸ್ಥಾನದಲ್ಲಾಗಿರ್ಬೋದು, ವ್ಯವಹಾರ ಸ್ಥಾನದಲ್ಲಾಗಿರ್ಬೋದು, ವ್ಯಾಪಾರ ಸ್ಥಾನದಲ್ಲಾಗಿರ್ಬೋದು, ಸ್ವಲ್ಪ ಏರುಪೇರುಗಳನ್ನ ಗಮನಿಸ್ಕಂತ ಗಮನಿಸ್ತಕ್ಕಂಥದ್ದಿರುತ್ತೆ. ಎಲ್ಲೋ ಒಂದ್ ಕಡೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಬೇಕು ಅಂತಾನೆ ಅಂದ್ಕೊ ಹೇಳ್ತೀನಿ ನಾನು ಈ ವರ್ಷದ ಭವಿಷ್ಯತ್ತಲ್ಲಿ. ಹಾಗಾಗಿ ಏನೋ ಧನುರಾಶಿನಲ್ಲಿರ್ತಕ್ಕಂಥವ್ರಿಗೆ ಭಯ ಇಡಿಸ್ತಾ ಇದ್ದೀನಿ ಅಂತಲ್ಲ, ನೋಡಿ ವಿಚಾರ ಹೀಗಿದೆ, ಆದ್ರೆ ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದಿರುತ್ತೆ ಅಲ್ವಾ? ಆ ಪರಿಹಾರವನ್ನ ಸೂಚಿಸ್ತಕ್ಕಂಥ ಕೆಲಸನೇ ನಮ್ಮದಲ್ವಾ? ನಾವಿದ್ದೇವೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಥದ್ದೇ ಸಮಸ್ಯೆ ಇರಲಿ, ಭಗವಂತ ಇದ್ದಾನೆ. ಪ್ರತಿಯೊಂದು ಪರಿಹಾರಕ್ಕೂ ಕೂಡ ನೋಡಿ, ಆ ಪರಿಹಾರ ಎಂಬತಕ್ಕಂಥ ಒಂದು ಬೀಗ, ಕಷ್ಟ ಎಂಬತಕ್ಕಂಥ ಒಂದು ಬೀಗಕ್ಕೆ ಪರಿಹಾರ ಅನ್ನೋ ಒಂದು ಬೀಗದ ಕೀ ಇದ್ದೇ ಇರುತ್ತೆ. ಯಾಕೆ ತಲೆ ಕೆಡಿಸ್ಕೋತೀರಿ? ಆ ಪರಿಹಾರದ ಬೀಗದ ಕೀ ನಾವು ಹುಡುಕೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಸಮಸ್ಯೆ ಏನೇ ಇರಲಿ, ಭಕ್ತಿಯಿಂದ ಧರ್ಮ ಮಾರ್ಗದಲ್ಲಿ ಭಗವಂತನ ಪೂಜಾನುಷ್ಠಾನದಿಂದ ಹಿರಿಯರನ್ನ ಗೌರವಿಸಿ, ತಂದೆ ತಾಯಿಯನ್ನ ಗೌರವಿಸಿ ತಾವು ಮುಂದುವರೆದಿದ್ದೆ ಆದ್ರೆ ಧನುರಾಶಿನಲ್ಲಿರ್ತಕ್ಕಂಥವ್ರಿಗೆ ಒಳಿತೇ ಇದೆ. ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೆದಾಗ್ಲಿ, ಶುಭವಾಗ್ಲಿ.